Hi friends, good morning, welcome back another vlog. Friends, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಮ್ಮ ತುಮಕೂರಿನಲ್ಲಿರೋಂಥ ಒಂದು ಒಳ್ಳೆ ಅದ್ಭುತವಾದಂತಹ ಜಾಗ ಇದೆ. ಸೊ ಬನ್ನಿ, ಆ ಜಾಗ ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಒಂದು ಕಾಮೆಂಟ್ಸ್ ಅಂತ ಕೇಳ್ಕೊಳ್ತಾ ಬನ್ನಿ, ಈ ವಿಡಿಯೋನ ನೋಡ್ಕೊಂಡು ಬರೋಣ.
ಫ್ರೆಂಡ್ಸ್, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ನಮ್ಮ ತುಮಕೂರಿನ ಒಂದು ಸುಪ್ರಸಿದ್ಧವಾದ ಹಾಗೂ ಜೈನ ಸಮುದಾಯಕ್ಕೆ ಸೇರಿರುವ ಒಂದು ಅದ್ಭುತ ದೇವಾಲಯವನ್ನು ಒಳಗೊಂಡಿರುವ ಒಂದು ಸುಂದರವಾದ ಸ್ಥಳ. ಈ ಒಂದು ಜಾಗಕ್ಕೆ ನಮ್ಮ ಪೂರ್ವಜರು ಕರೆಯಲ್ಪಡುವ ಹೆಸರು ಬಸ್ತಿ ಬೆಟ್ಟ, ಅಂದರೆ ಈಗಿನ ಮಂದಾರಗಿರಿ ಬೆಟ್ಟ. ಈ ಬೆಟ್ಟವನ್ನು ಒಮ್ಮೆ ನಾವು ಕೂಡ ಹತ್ತಿ ಬರೋಣ ಬನ್ನಿ. ಈ ಬೆಟ್ಟವನ್ನು ಆರಾಮಾಗಿ ಹತ್ತಲಿಕ್ಕೆ ಹಾಗೂ ಇಳಿಲಿಕ್ಕೆ ಅನುಕೂಲವಾಗುವ ಹಾಗೆ ಸರಿಯಾಗಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೊ ಇನ್ನೊಂದು ಏನಪ್ಪ ವಿಷಯ ಅಂತಂದರೆ, ಈ ಬೆಟ್ಟವನ್ನು ಹತ್ತೋರು ಸ್ವಲ್ಪ ನೀರನ್ನು ನೀವೇ ತೊಗೊಂಡೋದ್ರೆ ಉತ್ತಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಈ ಬೆಟ್ಟದ ಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಅಷ್ಟಾಗಿ ನಮಗೆಲ್ಲೂ ಕಾಣಲಿಲ್ಲ. ಸೊ ಹಾಗಾಗಿ ಈ ವಿಷಯವನ್ನು ನಿಮಗೆ ಹೇಳ್ತಾ ಇದ್ದೀನಿ. ಸೊ ನೀವು ಈ ಬೆಟ್ಟ ಹತ್ತೋರು ನೀರು ತೊಗೊಂಡೋದ್ರೆ ಉತ್ತಮ ಅಂತ ಹೇಳ್ತಾ ಇದ್ದೀನಿ. ಈ ಒಂದು ಬೆಟ್ಟವನ್ನು ಹತ್ತುತ್ತಾ ನಾವು ಕೂಡ ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ. ಸೊ ಇಲ್ಲಿ ನೋಡಿ, ನಮ್ಮ ತಂಗಿ ಮಗಳು ಕೂಡ, ಆ ಪಾಪು ಈ ಬೆಟ್ಟ ಹತ್ತಲಿಕ್ಕೆ ಎಷ್ಟು ಖುಷಿ ಪಡ್ತಿದ್ಲು ಅಂದರೆ, ನೋಡೋದಕ್ಕೆ ನಮಗೆ ಒಂದು ತುಂಬಾ ಖುಷಿ ಆಗ್ತಾಯಿತ್ತು. ಅವಳು ಅಷ್ಟು ಎಂಜಾಯ್ ಮಾಡ್ತಾ ಈ ಬೆಟ್ಟನ ಹತ್ತುತ್ತಾ ಇದ್ದಾಳೆ. ಹಾಗೆ ನೋಡಿ, ಎಷ್ಟು ಖುಷಿ ಪಡ್ತಾ ಇದ್ದಾಳೆ ಅಂದರೆ, ಬಂದವ್ರನ್ನೆಲ್ಲ, ಇಳೀತಾ ಇರೋರನ್ನೆಲ್ಲ ಮಾತಾಡಿಸ್ತಾ ಅವಳೊಬ್ಬಳೇ ಈ ಒಂದು ಮೆಟ್ಲುಗಳನ್ನ ಹತ್ಲಿಕ್ಕಂತೂ ತುಂಬಾ ಖುಷಿ ಮಾಡ್ತಾಯಿದ್ಲು. ಹಾಗೆ ನಾವು ಕೂಡ ಈ ಒಂದು ಬೆಟ್ಟವನ್ನು ಹತ್ತಿ ಮೇಲೆ ಬಂದ್ವಿ. ಸೊ ಇಲ್ಲೊಂದು ಚಪ್ಪಲಿ ಬಿಡೋದಕ್ಕೆ ಅಂತ ಒಂದು ಸ್ಟ್ಯಾಂಡ್ ಮಾಡಿದ್ದಾರೆ. ಆ ಕಡೆ ಒಂದು ಸ್ಟಾಲಲ್ಲಿ ನಾವು ಚಪ್ಪಲಿಗಳನ್ನ, ಸ್ಲಿಪ್ಪರ್ನ ಆ ಕಡೆ ಬಿಟ್ಟು, ಇಲ್ಲೊಂದು ಟಿಕೆಟ್ ತೊಗೊಂಡು, ಎಂಟ್ರೆನ್ಸ್ ಟಿಕೆಟ್ ಅಂತ ಹೇಳಿ ಒಂದು 10 ರೂಪಾಯಿ ಟಿಕೆಟ್ಸ್ ಮಾಡಿದ್ದಾರೆ. ಸೊ ಆ ಟಿಕೆಟ್ನ ನಾವು ತೊಗೊಂಡು ಇಲ್ಲಿ ಮೇಲೆ ಬಂದರೆ, ಈ ಒಂದು ಬೆಟ್ಟದ ಮೇಲಿನ ವ್ಯೂ ಹೇಗಿದೆ ಅಂದರೆ, ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಬೆಟ್ಟದ ಮೇಲೆ ಸ್ವಚ್ಛತೆ ಅನ್ನೋದನ್ನು ತುಂಬಾ ಕಾಪಾಡಿದ್ದಾರೆ. ಸೊ ನೀವು ಕೂಡ ಯಾರಾದರೂ ಈ ಬೆಟ್ಟವನ್ನು ಹತ್ಲಿಕ್ಕೆ ಬರೋರು ಆದಷ್ಟು ಸ್ವಚ್ಛತೆಯನ್ನು ಕಾಪಾಡಿ ಅಂತ ಒಂದು ಕಿವಿ ಮಾತನ್ನು ಹೇಳ್ತಾ, ಬನ್ನಿ, ಈ ಬೆಟ್ಟದ ಮೇಲಿನ ಮುಂದಿನ ಒಂದು ವ್ಯೂ ಹೇಗಿದೆ ಅನ್ನೋದನ್ನು ನೋಡ್ಕೊಂಡು ಬರೋಣ. ಮತ್ತೇನಪ್ಪ ಅಂತಂದರೆ, ಈ ನಮ್ಮ ತುಮಕೂರಿನಲ್ಲಿ ಈ ಥರ ಒಂದು ಜೈನ ಸಮುದಾಯಕ್ಕೆ ಅಂತಲೇ ಇರೋ ಒಂದು ದೇವಾಲಯ ನಮ್ಮ ತುಮಕೂರಿನಲ್ಲಿದೆ ಅಂದರೆ ನಮಗೂ ಕೂಡ ತುಂಬಾ ಖುಷಿ ಆಗುತ್ತಲ್ವ.
ಆಯಾ ಊರಲ್ಲಿ ಒಂದೊಂದು ಪ್ರಸಿದ್ಧವಾದ ಸ್ಥಳಗಳು ಇದ್ದರೆ ಆ ಒಂದು ಊರಿನ ಹೆಮ್ಮೆ, ನಾವು ಆ ಊರಿನವರು ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ಒಂದು ಹೆಮ್ಮೆ ಆಗುತ್ತಲ್ವ ಫ್ರೆಂಡ್ಸ್. ಯಾರಾದರೂ ಈ ಬೆಟ್ಟ ಹತ್ತಿದ್ದೀರಾ ಅನ್ನೋದಿದ್ದರೆ ನೀವು ಕೂಡ ಒಂದು ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ, ಯಾರ್ಯಾರು ಈ ಬೆಟ್ಟನ ಹತ್ತಿದ್ದೀರಾ, ಹೇಗೆ ನೀವು ಈ ಬೆಟ್ಟದ ಒಂದು ಸುಂದರವಾದ ಜಾಗನ ಹೇಗೆ ಅನುಭವಿಸಿದ್ದೀರಾ ಅನ್ನೋದನ್ನು ತಿಳಿಸಿ ಒಂದು ಕಾಮೆಂಟ್ ಬಾಕ್ಸಲ್ಲಿ ಅಂತ ಕೇಳ್ಕೊಳ್ತಾ ಬನ್ನಿ, ಹಾಗೆ ಮುಂದೆ ಹೋಗಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾವು ಒನ್ ಡೇ ಟ್ರಿಪ್ ಅಂದರೆ ಮಕ್ಕಳನ್ನ ಕರ್ಕೊಂಡು ಒಂದು ಬೆಳಗ್ಗೆ ಹೋಗಿ ಒಂದೊಳ್ಳೆ ಜಾಗ ನೋಡಿಕೊಂಡು ಒಂದು ದಿನನ ಎಂಜಾಯ್ ಮಾಡ್ಕೊಂಡು ಬರ್ಬೋದು ಅಂತಂದರೆ ಈ ಒಂದು ಬೆಟ್ಟ ಬೆಸ್ಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಮಕ್ಕಳು ಕೂಡ ಒಂದು ಬೆಟ್ಟ ಹತ್ತಿದ್ವಿ ಅನ್ನೋದಕ್ಕೊಂದು ಅವ್ರಿಗೂ ಒಂದು ಫ್ರೀ ಸಿಕ್ದಂಗೆ ಆಗುತ್ತೆ. ನೀವು ಕೂಡ ಮಕ್ಕಳ ಜೊತೆ ಹೋಗಿ ಒಂದು ಜಾಗನ ಎಂಜಾಯ್ ಮಾಡಿದ್ರಿ ಅನ್ನೋ ಒಂದು ಖುಷಿ ನಿಮಗೂ ಸಿಗುತ್ತೆ ಅಂತ ಅಂದ್ಕೊಂಡು ಈ ಒಂದು ಸಜೆಸ್ಟ್ ಮಾಡ್ತಾಯಿದ್ದೀನಿ. ಯಾರಾದರೂ ಮಕ್ಕಳ ಜೊತೆ ಒನ್ ಡೇ ಟ್ರಿಪ್ ಹೋಗಿ ಬರಬೇಕು ಅಂತಂದರೆ ನೀವು ಕೂಡ ಒಮ್ಮೆ ಹೋಗಿ ಬನ್ನಿ. ನಾವು ಕೂಡ ಮಕ್ಕಳ ಜೊತೆ ಹೋಗಿರೋದ್ರಿಂದ ಮಕ್ಕಳನ್ನು ನಿಭಾಯಿಸ್ಕೊಳ್ತಾ ಈ ಒಂದು ಜಾಗನ ಎಂಜಾಯ್ ಮಾಡ್ತಾ ಜೊತೆಗೆ ಸ್ವಲ್ಪ ಸ್ವಲ್ಪ ಆಗಾಗ್ಗೆ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ಗಳು ಕೂಡ ಮಾಡ್ಕೊಳ್ತಾ ನಾವು ಕೂಡ ಈ ಒಂದು ದಿನನ ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೂ ಹೇಳ್ಬೋದು. ಅಪ್ಪ, ಮಕ್ಕಳ ಜೊತೆ ಈ ಒಂದು ಬೆಟ್ಟ ಹತ್ತಿಳಿಯೋದ್ರಲ್ಲಿ ಆ ಖುಷಿ ಏನಪ್ಪ ಅಂತಂದರೆ, ಯಾರಾದರೂ ಮಕ್ಕಳ ಜೊತೆ ಹತ್ತಿಳಿದಿರೋರು ಆ ಖುಷಿ ಹೇಗೆ ಎಂಜಾಯ್ ಮಾಡಿರ್ತೀರೋ ಅಷ್ಟೇ ಕೂಡ ನಾವು ಎಂಜಾಯ್ ಮಾಡಿದ್ದೀವಿ ಈ ವಿಡಿಯೋದಲ್ಲಿ ಅಂತ ಹೇಳ್ಕೊಳ್ತಾ ಫ್ರೆಂಡ್ಸ್, ಇನ್ನೊಂದು ಏನಂತಂದರೆ ಈ ಬೆಟ್ಟದ ಮೇಲಿನ ಕೆಲವೊಂದು ವ್ಯೂ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಏನು ನೈಸರ್ಗಿಕವಾದಂಥ ಒಂದು ಫೀಲ್ ಏನಿದೆ ಅನ್ನೋದನ್ನು ಅಲ್ಲಿ ಆ ಬೆಟ್ಟದ ಮೇಲಿಂದ ನಾವು ತುಂಬಾ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನೋಡಿ ಹೇಗಿದೆ ಈ ಒಂದು ಸುಂದರವಾದ ಅದ್ಭುತವಾದ ಜಾಗ ಅಲ್ವಾ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಜೈನ ಸಮುದಾಯದ ಪ್ರಾರ್ಥನೆ ಹೇಗಿರುತ್ತೆ ಅನ್ನೋದನ್ನು ಒಂದು ಪೇಂಟಿಂಗಲ್ಲಿ ತೋರಿಸಿದ್ದಾರೆ ನೋಡಿ. ಎಷ್ಟು ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ಈ ಪೇಂಟಿಂಗ್ ತುಂಬಾ ಇಷ್ಟ ಆಯಿತು. ಆ ಒಂದು ಸ್ಟ್ಯಾಚು ಥರ ಏನೊಂದು ಏನು ಹೇಳ್ತಾರೆ, ನನಗೆ ಅಷ್ಟಾಗಿ ಜೈನ ಸಮುದಾಯದ ಆಚರಣೆ ನನಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಒಟ್ಟಿನಲ್ಲಿ ಅದು ನೋಡಲಿಕ್ಕೆ ಅಂತ ಕಣ್ ತುಂಬಿಕೊಳ್ಳಿಕ್ಕೆ ಅಂತಲೇ ತುಂಬಾ ಚೆನ್ನಾಗಿದೆ ನೋಡಿ. ಬೆಟ್ಟದ ಸುತ್ತಮುತ್ತ ವ್ಯೂ ಹೇಗೆ ಇದೆ ಅಂತಂದರೆ ಎಷ್ಟು ನಿಶಬ್ದವಾಗಿದೆ, ಎಷ್ಟು ಸೊಗಸಾಗಿದೆ ಅಂತಂದರೆ ಅಲ್ಲೋಗಿ ಆ ಒಂದು ವ್ಯೂನ ಅನುಭವಿಸಿದವ್ರಿಗೆ ಆ ಫೀಲ್ ಏನು ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ತಾ ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಮಕ್ಕಳಂತೂ ತುಂಬಾ ಖುಷಿಪಟ್ವು ಈ ಒಂದು ಪ್ಲೇಸ್ನ ಹೇಳಬೇಕು ಅಂತಂದರೆ. ಮತ್ತು ಈ ಒಂದು ಪೇಂಟಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ತಾ, ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಹತ್ತಿದಾಗ ಸ್ವಲ್ಪ ಬಿಸಿಲು ಜಾಸ್ತಿನೇ ಇರೋದ್ರಿಂದ ನನಗೆ ವೀಡಿಯೋ ಅಷ್ಟಾಗಿ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಮತ್ತು ಏನಂದರೆ, ಈ ಒಂದು ದೇವಸ್ಥಾನದ ಒಳಗಡೆ ಕೂಡ ವೀಡಿಯೋ ಮಾಡಲಿಕ್ಕೆ ಅಷ್ಟು ಪರ್ಮಿಷನ್ ಇರಲಿಲ್ಲ. ಹಾಗಾಗಿ ನಾವು ಕೂಡ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿಲ್ಲ. ಮತ್ತು ಈ ತುಂಬಾ ಟೂರಿಸಮ್ಗೆ ಅಂತ ಇರೋವಂಥ ಒಂದು ಜಾಗ ಆದ್ದರಿಂದ ತುಂಬ ಜನ ಬಂದು ಹೋಗ್ತಾಯಿದ್ರು. ಮತ್ತು ಅಷ್ಟೇ ಬಿಸಿಲು ಕೂಡ ಇತ್ತು ನಾವು ಹೋದಾಗ. ಹಾಗಾಗಿ ಮಕ್ಕಳನ್ನು ನಿಭಾಯಿಸ್ಕೊಂಡು ಈ ಒಂದು ವೀಡಿಯೋ ಕೂಡ ಮಾಡಿಕೊಂಡು ಬರೋದ್ರಲ್ಲಿ ಅಬ್ಬಬ್ಬಾ ಅನ್ನಿಸ್ಬಿಟ್ಟಿತ್ತು ನಮಗೂ ಕೂಡ. ಹತ್ತಿ ಖುಷಿ ಪಟ್ವಿ ಅಂತ ಅನ್ನೋದಕ್ಕಿಂತ ಇಳಿಯೋ ಟೆನ್ಷನ್ ನಮಗಾಗಲೇ ಶುರುವಾಗಿತ್ತು. ಏಕೆಂದರೆ ಮಕ್ಕಳನ್ನ ಇಳಿಸ್ಬೇಕಾದ್ರೆ ಆ ಕಷ್ಟ, ಇಳಿಸೋದ್ರಲ್ಲೂ ಒಂಥರ ಸುಖ, ಆ ಕಷ್ಟ ಎರಡನ್ನೂ ಅನುಭವಿಸ್ಕೊಂಡು ಹಾಗೆ ಮುಂದೆ ಬಂದರೆ, ಆ ಬೆಟ್ಟದಿಂದ ಸ್ವಲ್ಪ ಮುಂದೆ ಬಂದರೆ ಇಲ್ಲೊಂದು ಗೊಮ್ಮಟೇಶ್ವರನ ಒಂದು ಸ್ಟ್ಯಾಚ್ಯೂ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಗೊಮ್ಮಟೇಶ್ವರ ಸ್ಟ್ಯಾಚ್ಯೂ. ಅಲ್ಲೂ ಸುತ್ತಲೂ ಮುತ್ತೂ ಕೂಡ ಅಷ್ಟೇ ಸ್ವಚ್ಛವಾಗಿದೆ. ಮತ್ತು ಬೆಟ್ಟ ಹತ್ತಿ ಬಂದವ್ರಿಗೆ ರೆಸ್ಟ್ ಮಾಡಲಿಕ್ಕೆ ಅಂತಲೂ ತುಂಬ ಜಾಗ ಚೆನ್ನಾಗಿದೆ. ಆಗ ಮತ್ತು ಆಗಾಗ ಬೆಟ್ಟ ಹತ್ತಿ ಬಂದಿರೋರಿಗೆ ಸ್ವಲ್ಪ ಚಾಟ್ಸ್ ಏನಾದರೂ ತಿನ್ನಬೇಕು ಅನ್ನೋರಿಗೆ ಚಾಟ್ಸ್ ಕೂಡ ಸಿಗುತ್ತೆ, ಫ್ರೂಟ್ಸ್ ಕೂಡ ಸಿಗುತ್ತೆ, ಕೂಲ್ ಡ್ರಿಂಕ್ಸ್ ಕೂಡ ಸಿಗುತ್ತೆ. ಅದನ್ನೆಲ್ಲ ತಿನ್ಕೊಳ್ತಾ ನಾವು ಈ ಒಂದು ಗೊಮ್ಮಟೇಶ್ವರದ ಸ್ಟ್ಯಾಚು ನೋಡಿಕೊಂಡು, ಹಾಗೆ ಈ ಜೈನ ಸಮುದಾಯದವರ ಒಂದು ಪ್ರಾರ್ಥನಾ ಮಂದಿರ ಇದೆ. ಆ ಪ್ರಾರ್ಥನಾ ಮಂದಿರ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ನಿಶಬ್ದವಾಗಿದೆ, ಅಷ್ಟೇ ತುಂಬ ಚೆನ್ನಾಗಿದೆ. ಅದನ್ನು ಕೂಡ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ನೋಡಿ ಇಷ್ಟು ನಮ್ಮ ಗೊಮ್ಮಟೇಶ್ವರ ಸ್ಟ್ಯಾಚು ಹೇಗಿದೆ ಅಂತ ಕಾಣ್ತಿದೆ. ಅದನ್ನು ನೋಡ್ಕೊಂಡು ಬರೋಣ ಬನ್ನಿ. ಗೊಮ್ಮಟೇಶ್ವರ ಸ್ಟ್ಯಾಚು ನೋಡ್ಕೊಳ್ತಾ ಹಾಗೆ ಆ ಒಂದು ಜಾಗನೂ ಕೂಡ ಎಂಜಾಯ್ ಮಾಡ್ತಾ, ಮಕ್ಕಳು ಕೂಡ ಎಂಜಾಯ್ ಮಾಡ್ತಾ, ಹಾಗೆ ಸುತ್ತಮುತ್ತಲಿನ ಜಾಗ ಹೇಗಿದೆ ಅನ್ನೋದನ್ನು ಕೂಡ ನಾವು ನೋಡ್ತಾ ಎಂಜಾಯ್ ಮಾಡ್ತಾ ತುಂಬಾ ಟೈಮ್ ಪಾಸ್ ಮಾಡಿದ್ವಿ ಅಂತ ಹೇಳಿದ್ವಿ. ನಮಗೂ ಆಗಲೇ ಬೆಟ್ಟ ಹತ್ತಿ ಇಳಿದು ಸುಸ್ತಾಗಿರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡಲಿಕ್ಕೂ ಒಂದೊಳ್ಳೆ ಜಾಗ ಸಿಕ್ತು ಅಂತ ಹೇಳ್ತಾ, ನೋಡಿ ನಾನು ಹೇಳಿದ್ನಲ್ಲ ಪ್ರಾರ್ಥನಾ ಮಂದಿರ ಅಂತ, ಅದೇ ಹೇಗೆ ಕಾಣ್ತಿದೆ ಅಲ್ಲ ವ್ಯೂ, ತುಂಬಾ ಚೆನ್ನಾಗಿದೆ. ಒನ್ ಡೇ ಟ್ರಿಪ್ ಮಾಡ್ಕೊಂಡು ಬಂದು ಒಂದಿನ ಟೈಮ್ ಪಾಸ್ ಮಾಡಲಿಕ್ಕಂತೂ ತುಂಬಾ ಖುಷಿಯಾಗುತ್ತೆ. ಮಕ್ಕಳಿಗೂ ಜೊತೇಲಿ ಕರ್ಕೊಂಡು ಬಂದು ಒಂದಿನ ಕಾಲ ಕಳೀಬೋದು. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ತುಂಬ ಫ್ಯಾಮಿಲಿ ಮೆಂಬರ್ಸ್ಗಳು ಮಕ್ಕಳನ್ನ ಕರ್ಕೊಂಡು ಬಂದಿರೋದ್ರಿಂದ ಮಕ್ಳಿಗೂ ಒಂದು ಈ ಒಂದು ಜಾಗನ ಎಂಜಾಯ್ ಮಾಡಿದ್ರು ನಮ್ಮ ಮಕ್ಕಳು ಕೂಡ ಅಂತ ಹೇಳ್ತಾ, ನೋಡಿ ಹೇಗಿದೆ ಈ ಒಂದು ಸುಂದರವಾದ ಜಾಗ ಅಂತ. ಇನ್ನೂ ಕೆಲವೊಂದು ಡೆವಲಪ್ಮೆಂಟ್ ಮಾಡ್ತಾಯಿದ್ದಾರೆ, ಕೆಲವೊಂದು ಪಾರ್ಕು ಗಿಡಗಳು ಆ ಕಡೆ ಪಾರ್ಕ್ ಸೈಡೆಲ್ಲ ತುಂಬಾ ಡೆವಲಪ್ ಮಾಡ್ತಾ ಇದ್ದಾರೆ. ನೋಡಿ, ಈ ಒಂದು ಪ್ರಾರ್ಥನಾ ಮಂದಿರ ಎಂಟ್ರೆನ್ಸ್ ಹೇಗೆ ಕಾಣ್ತಾ ಇದೆ ಅಂತ. ನೋಡಿ, ಬೆಟ್ಟ ನೋಡಿ ಹೇಗೆ ಕಾಣ್ತಾ ಇದೆ ಅಲ್ಲ. ನಮಗಂತೂ ತುಂಬಾ ಖುಷಿ ಆಯಿತು. ನೋಡಿ, ಎಷ್ಟು ತುಂಬ ಅದ್ಭುತವಾಗಿ ಕಾಣ್ತಿದೆ ಅಲ್ಲ. ನಾವು ಈ ಒಂದು ವಿಡಿಯೋನ ನೋಡಿ ಎಂಜಾಯ್ ಮಾಡೋದು ಒಂದು ಕಡೆ ಆದರೆ, ಹತ್ರದಿಂದ ನೋಡಿ ಎಂಜಾಯ್ ಮಾಡೋ ಒಂದು ಫೀಲೇ ಬೇರೆ ಥರ ಇರುತ್ತಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಒಂದು ಪ್ರಾರ್ಥನಾ ಮಂದಿರದಲ್ಲಿ ವೀಡಿಯೋ ಮಾಡ್ಕೊಳ್ಳಿಕ್ಕಾಗಲಿ ಫೋಟೋ ತೆಗೆಯೋದಕ್ಕಾಗಲಿ ಅವಕಾಶ ಇಲ್ಲ. ಸೊ ಹಾಗಾಗಿ ನಾವು ಒಳಗಡೆ ಈ ಒಂದು ವಿಡಿಯೋಗೆ ಪರ್ಮಿಷನ್ ಇಲ್ಲದ್ರಿಂದ ನಾನು ಕೆಲವೊಂದು ದೂರದಿಂದ ಹಾಗೆ ಒಂದೆರಡು ಪಿಕ್ಚರ್ನ ಕ್ಯಾಪ್ಚರ್ ಮಾಡಿಕೊಂಡೆ, ಪೇಂಟಿಂಗ್ನ. ಸೊ ತುಂಬಾ ಚೆನ್ನಾಗಿ ಕಾಣ್.
ಮತ್ತು ನನ್ನ ಮಗಳು ಈ ಬೋರ್ ಒತ್ತುತ್ತಿದ್ದು ನೋಡಿ ಒಂದು ಸಲ ಫ್ಲ್ಯಾಶ್ ಬ್ಯಾಕಿಗೆ ಹೋಗಿ ಬಂದಂಗೆ ಆಯಿತು. ಈ ವಿಡಿಯೋನ ಎಲ್ಲ ವಾಚ್ ಮಾಡಿದ್ದಕ್ಕೆ thanks for watching. Bye.